ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳಿಂದ ಆಪರೇಷನ್ ದದ್ದಲ್ ಶುರುವಾಗಿದೆ. ಆದಾಯ ಹಾಗೂ ಆಸ್ತಿ ಖರೀದಿ ಬಗ್ಗೆ ED ತಲಾಶ್ ಮಾಡ್ತಾ ಇದೆ. ಜೂನ್ 27, 2024ರಲ್ಲಿ ತ್ರಿಶೂಲ್ ಹೆಸರಿನಲ್ಲಿ ಜಮೀನನ್ನ ಖರೀದಿ ಮಾಡಲಾಗಿದೆ. ಈ ತ್ರಿಶೂಲ್ ಯಾರು ಅಂತ ನೋಡೋದಾದ್ರೆ ದದ್ದಲ್ ಪುತ್ರ. ರಾಯಚೂರು ಗಣದಿನ್ನಿಯಲ್ಲಿ 4 ಎಕರೆ 31 ಗುಂಟೆ ಜಮೀನು ಖರೀದಿ ಮಾಡಲಾಗಿದೆ. ಹಾಗಾಗಿ ED ಅಧಿಕಾರಿಗಳು ಆಪರೇಷನ್ ದದ್ದಲ್ ಶುರು ಮಾಡಿದ್ದಾರೆ. ಕಾರಣ ಇಷ್ಟೇ, ವಾಲ್ಮೀಕಿ ನಿಗಮದ 187 ಕೋಟಿ ಹಣ ಏನಾಯ್ತು ಅನ್ನೋದೇ ಸದ್ಯದ ಪ್ರಶ್ನೆ. ಇದರಲ್ಲಿ ಪ್ರಮುಖ ಪಾತ್ರವನ್ನ ಯಾರೆಲ್ಲ ವಹಿಸಿದ್ದಾರೆ ಎನ್ನುವಂತಹ ಗಂಭೀರ ಆರೋಪವನ್ನ ಯಾರು ಹೊತ್ತಿದ್ದಾರೆ ಅಂತ ನೋಡೋದಾದ್ರೆ ಅದರಲ್ಲಿ ಮಾಜಿ ಸಚಿವ ನಾಗೇಂದ್ರ ಹಾಗೇನೆ ಬಸನಗೌಡ ದದ್ದಲ್. ಹಾಗಾಗಿ ಇವರಿಬ್ಬರ ಮನೆಯ ಮೇಲೆ, ಕಚೇರಿಯ ಮೇಲೆ, ಇವರಿಗೆ ಸಂಬಂಧಪಟ್ಟ ಸಂಬಂಧಿಕರ ಮನೆ ಮೇಲೆ ಎಲ್ಲ ಕಡೆ ED ದಾಳಿ ಆಗಿದೆ. ಇದೀಗ ಆಪರೇಷನ್ ದದ್ದಲ್ ಕೂಡ ಶುರುವಾಗಿರುವಂಥದ್ದು. ಆಸ್ತಿ ಗಳಿಕೆ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದಾರೆ ಅನ್ನೋದಾದ್ರೆ ಅದರ ಬಗ್ಗೆ ಕೂಡ ED ಅಧಿಕಾರಿಗಳು ಗಮನವನ್ನ ವಹಿಸ್ತಾರೆ. ನೋಡಿ, ಜೂನ್ 27, 2024 ಅಂತ ಸಂದರ್ಭದಲ್ಲಿ ತ್ರಿಶೂಲ್ ಹೆಸರಿನಲ್ಲಿ, ತ್ರಿಶೂಲ್ ಕುಮಾರ್ ಅಂತ ಆತನ ಹೆಸರು, ಆತನ ಹೆಸರಿನಲ್ಲಿ ಆಸ್ತಿ ಖರೀದಿ ಮಾಡಲಾಗಿದೆ. ಹಾಗಾಗಿ ED ಅಧಿಕಾರಿಗಳಿಂದ ಆಪರೇಷನ್ ದದ್ದಲ್ ಶುರುವಾಗಿದೆ. ಆದಾಯ ಹಾಗೂ ಆಸ್ತಿ ಖರೀದಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಪುತ್ರ ತ್ರಿಶೂಲ್ ಕುಮಾರ್ ನಾಯ್ಕ್ ಹೆಸರಿನಲ್ಲಿ ಜಮೀನು ಖರೀದಿ ಮಾಡಲಾಗಿದೆ. ಮತ್ತೊಂದು ಮಾಹಿತಿ ಲಭ್ಯವಾಗ್ತಾ ಇದೆ, ನೋಡ್ತಾ ಹೋಗೋಣ. ಜುಲೈ 10, ಜುಲೈ 11 2 ದಿನ ದದ್ದಲ್ ನಿವಾಸದಲ್ಲಿ ಶೋಧ ಮಾಡಲಾಗಿದೆ. ಸಬ್ ರಿಜಿಸ್ಟರ್ ಕಚೇರಿಗಳಿಂದ ಮಾಹಿತಿಯನ್ನ ED ತಂಡ ಕಲೆ ಹಾಕಿದೆ. ಹಾಗಾಗಿ ಪುತ್ರ ಹಾಗೂ ಸಂಬಂಧಿಕರು ಆಪ್ತರ ಹೆಸರಲ್ಲಿ ಆಸ್ತಿ ಖರೀದಿ ಮಾಡಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆಯೂ ಕೂಡ ED ತನಿಖೆಯನ್ನ ಮಾಡಿದಾಗ ಒಂದಷ್ಟು ಮಾಹಿತಿ ಲಭ್ಯವಾಗಿದೆ. 2 ಪ್ರತ್ಯೇಕ ತಂಡಗಳನ್ನ ED ಮಾಡಿಕೊಂಡಿತ್ತು. ಜುಲೈ 10, 11 2 ದಿನ ದದ್ದಲ್ ನಿವಾಸದಲ್ಲಿ ಶೋಧ ಮಾಡಿತು. ಈಗ ಆ ಅವಧಿಯಲ್ಲಿ ಆಸ್ತಿ ಖರೀದಿಯನ್ನ ತನ್ನ ಕುಟುಂಬದವರ ಹೆಸರಿನಲ್ಲಿ, ಸಂಬಂಧಿಕರ ಹೆಸರಿನಲ್ಲಿ, ಪುತ್ರರ ಹೆಸರಿನಲ್ಲಿ ಮಾಡಿದ್ದಾರಾ ಇಲ್ವಾ, ಈ ಬಗ್ಗೆ ಕೂಡ ED ಗಮನ ಹಾಕತ್ತೆ. ಅದರಲ್ಲಿ ಸಿಕ್ಕಂತಹ ಮಾಹಿತಿಯೇ ಜೂನ್ 27, 2024ರಲ್ಲಿ ಪುತ್ರ ತ್ರಿಶೂಲ್ ಕುಮಾರ್ ನಾಯ್ಕ್ ಹೆಸರಿನಲ್ಲಿ ಆಸ್ತಿ ಖರೀದಿ ಬಗ್ಗೆ ಖಚಿತ ಮಾಹಿತಿ ಲಭ್ಯವಾಗುತ್ತೆ. ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ಶಾಸಕ ದದ್ದಲ್, ನಾಪತ್ತೆಯಾಗ್ಬಿಟ್ಟಿದ್ದಾರೆ. ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಹಾಗಾಗಿ ಯಾವುದೇ ಕ್ಷಣದಲ್ಲಾದರೂ ಬಸನಗೌಡ ದದ್ದಲ್ ಬಂಧನದ ಸಾಧ್ಯತೆ ಇದೆ. ಯಲಹಂಕದಲ್ಲಿರುವಂತಹ ದದ್ದಲ್ ನಿವಾಸ, ಶಾಸಕರ ಕಚೇರಿ, ರಾಯಚೂರಿನಲ್ಲೂ ಕೂಡ ಶೋಧ ಮಾಡಿದ್ರು. ಮೊನ್ನೆಯಷ್ಟೇ ವಿಧಾನಸೌಧದಲ್ಲೂ ಕೂಡ ದದ್ದಲ್ಲಿರಬಹುದಾ ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಶೋಧ ಮಾಡಿದ್ರು. But Basanagouda Daddal mobile switch off ಆಗಿದೆ. ಯಾರ ಸಂಪರ್ಕಕ್ಕೂ ದದ್ದಲ್ ಸಿಗ್ತಾ ಇಲ್ಲ. ಹೇಗಿದು ಗ್ರೇಟ್ ಎಸ್ಕೇಪ್ ಅಂತ ನೋಡೋದಾದ್ರೆ, ಯಾವಾಗ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದುಕೊಳ್ತಾರೆ, ಎಸ್ ತನ್ನ ಬುಡಕ್ಕೂ ಇದು ಬರುತ್ತೆ, ತನ್ನನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಬಹುದು.
ಈ ನಿಟ್ಟಿನಲ್ಲಿ ಒಂದಷ್ಟು ಪ್ರೀ ಇನ್ಫಾರ್ಮೇಶನ್ ಇದ್ದಿದ್ದರಿಂದಾಗಲೇ ದದ್ದಲ್ ಸದ್ಯ ನಾಪತ್ತೆ. ಆದರೆ ED ಅಧಿಕಾರಿಗಳು ಅವರನ್ನು ಬಂಧಿಸುವಂತಹ ಸಾಧ್ಯತೆಯೇ ಇದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ದದ್ದಲ್ ಆಪರೇಷನ್ ಶುರುವಾಗಿದೆ. ದದ್ದಲ್ ಈ ಕುರಿತಂತೆ ಶೋಧವನ್ನು ಮುಂದುವರೆಸಿದಾಗ ಆಸ್ತಿ ಯಾರ್ಯಾರ ಹೆಸರಲ್ಲಿ ಖರೀದಿ ಮಾಡಿದ್ದಾರೆ ಅನ್ನುವಂತಹ ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಲಭ್ಯವಾಗಿದೆ ಒಂದು, ಮತ್ತು ದದ್ದಲ್ ಸದ್ಯ ನಾಪತ್ತೆ, ಹಾಗಾಗಿ ಯಾವುದೇ ಕ್ಷಣದಲ್ಲೂ ಬಂಧಿಸುವ ಸಾಧ್ಯತೆ ಇರುತ್ತಾ?
ದಿವ್ಯಾ, ಖಂಡಿತವಾಗ್ಲು ಈಗಾಗಲೇ ಇಡೀ ಇಕ್ಕಳದಲ್ಲಿ ಸಿಲುಕೊಂಡಿರುವಂತಹ ನಾಗೇಂದ್ರ ಅವರ ಪರಿಸ್ಥಿತಿಯನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಆದ್ರೆ ಈ ಒಂದು ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿದ್ದಂತಹ ಶಾಸಕ ದದ್ದಲ್ ಮಾತ್ರ ಈಗ ನಾಪತ್ತೆಯಾಗಿರುವಂತದ್ದು. ಶಾಸಕ ದದ್ದಲ್ಗಾಗಿ ಕೇವಲ ಶೋಧವನ್ನ ಮಾತ್ರ ಅಧಿಕಾರಿಗಳು ಮಾಡ್ತಾ ಇಲ್ಲ, ಇಡಿ ಅಧಿಕಾರಿಗಳು ದದ್ದಲ್ ಆದಾಯ ಮತ್ತು ಆಸ್ತಿ ಖರೀದಿಯ ಮೂಲವನ್ನು ಕೂಡ ಇಂಚಿಂಚು ಕೆಣಕ್ತಾ ಇದ್ದಾರೆ. ಸದ್ಯ ರಾಯಚೂರು, ಬೆಂಗಳೂರಿನಲ್ಲಿ ದದ್ದಲ್ಗಾಗಿ ಹುಡುಕಾಟವನ್ನು ಕೂಡ ನಡೆಸ್ತಾ ಇರುವಂತದ್ದು. ಈಗ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ದದ್ದಲ್ ಪುತ್ರ ತ್ರಿಶೂಲ್ ಕುಮಾರ್ ಏನಿದ್ದಾನೆ, ಈತನ ಹೆಸರಿನಲ್ಲಿ ಒಂದು ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ. ಅದು ಕೂಡ ಜೂನ್ 27ನೇ ತಾರೀಕು ಇದೇ ವರ್ಷ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಒಂದು ತ್ರಿಶೂಲ್ ಕುಮಾರ್ ಹೆಸರಿನಲ್ಲಿ ಒಂದು ಜಮೀನನ್ನು ಕೂಡ ಖರೀದಿ ಮಾಡಿದ್ದಾರೆ. ಅದು ರಾಯಚೂರಿನ ಗಣದಿನ್ನಿ ಗ್ರಾಮದಲ್ಲಿ 4 ಎಕರೆ 31 ಗುಂಟೆ ಜಮೀನನ್ನ ಖರೀದಿ ಮಾಡಿರುವ ಬಗ್ಗೆ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ದದ್ದಲ್ ಮಾತ್ರವಲ್ಲದೆ ಅವರ ಕುಟುಂಬಸ್ಥರು ಮತ್ತು ಸಂಬಂಧಿಕರ ಹೆಸರಿನಲ್ಲೂ ಕೂಡ ಅಪಾರ ಆಸ್ತಿ ಇದೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಆ ಅಧಿಕಾರಿಗಳು ತಲಾಶನ ನಡೆಸ್ತಾ ಇರುವಂತದ್ದು. ಇನ್ನು ಈ ದದ್ದಲ್ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ರಾಯಚೂರು ಜಿಲ್ಲೆಯಲ್ಲಿರುವಂತಹ ಸಬ್ ರಿಜಿಸ್ಟರ್ ಆಫೀಸ್ಗಳೇನಿದೆ ಆ ಕಚೇರಿಗಳಿಂದಲೂ ಕೂಡ ಕೆಲವೊಂದು ಮಾಹಿತಿಗಳನ್ನ ಪಡೆದುಕೊಂಡು ಅದರ ಬಗ್ಗೆನೂ ಕೂಡ ಕೆಲವೊಂದು ಡೀಟೇಲ್ಸ್ ಗಳನ್ನ ಕೇಳ್ಕೊಂಡು ಆ ಮಾಹಿತಿಯನ್ನು ಕೂಡ ಕ್ರೋಢೀಕರಣ ಮಾಡಿಕೊಳ್ಳುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇನ್ನು ಈ ಜುಲೈ 10ನೇ ತಾರೀಕು, ಜುಲೈ 11ನೇ ತಾರೀಕು 2 ದಿನಗಳ ಕಾಲ ಏನು ಇಡೀ ದಾಳಿಯನ್ನು ಮಾಡಿತ್ತು. ಈ ಸಂದರ್ಭದಲ್ಲೂ ಕೂಡ ಕೆಲವೊಂದು ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡರು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಈ ದದ್ದಲ್ ಏನಿದೆ, ದದ್ದಲ್ ಮೊಬೈಲ್ ಕಂಪ್ಲೀಟ್ ಆಗಿ ಸ್ವಿಚ್ ಆಫ್ ಮಾಡಿಕೊಂಡು ಯಾರ ಸಂಪರ್ಕಕ್ಕೂ ಸಿಗದೆ ಓಡಾಡ್ತಾ ಇರುವಂತದ್ದು. ಏನು ನಾಗೇಂದ್ರ 12ನೇ ತಾರೀಕು ಏನು ಬಂಧನವಾಗ್ತಾರಲ್ಲ, ಆ ಸಂದರ್ಭದಲ್ಲೇ ದದ್ದಲ್ ಕೂಡ ವಿಚಾರಣೆಗೂ ಕೂಡ ಹಾಜರಾಗಿರ್ತಾರೆ SIT ಮುಂದೆ. SIT ಮುಂದೆ ವಿಚಾರಣೆಗೆ ಹಾಜರಾಗಿ ಅದಾದ ಮೇಲೆ ಅಲ್ಲಿಂದಲೇ ಮಾಧ್ಯಮಗಳನ್ನ ಕಣ್ಣು ತಪ್ಪಿಸಿ, ಅಧಿಕಾರಿಗಳ ಕಣ್ ತಪ್ಪಿಸಿ ದದ್ದಲ್ ಎಸ್ಕೇಪ್ ಆಗಿರುವಂತದ್ದು. ಹೀಗಾಗಿ ದದ್ದಲ್ ಯಾಕೆ ಎಸ್ಕೇಪ್ ಆದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಅವ್ರಿಗೂ ಕೂಡ ಬಂಧನದ ಭೀತಿ ಕೂಡ ಇರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ನನ್ನನ್ನು ಕೂಡ ಲಾಕ್ ಮಾಡ್ತಾರೆ, ನನಗೂ ನಾಗೇಂದ್ರಗೆ ಬಂದಂತಹ ಪರಿಸ್ಥಿತಿಯೇ ಬರುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ದದ್ದಲ್ ಈಗ ಎಸ್ಕೇಪ್ ಕೂಡ ಆಗಿರುವಂತದ್ದು. ಇನ್ನು ED ಅಧಿಕಾರಿಗಳು ಇವರನ್ನ ಬಂಧನ ಮಾಡೋದಕ್ಕೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರನ್ನ ಹುಡುಕಾಡಿ ಕೆಲವೊಂದು ಮಾಹಿತಿಗಳನ್ನ ಕಲೆಕ್ಟ್ ಮಾಡೋದಕ್ಕೆ ವಶಕ್ಕೆ ಪಡೆದುಕೊಳ್ಳೋದಂತೂ 100ಕ್ಕೆ 100ರಷ್ಟು ಸತ್ಯ. ಆದ್ರೆ ಇದುವರೆಗೂ ಕೂಡ ಆ ದದ್ದಲ್ ಎಲ್ಲಿದ್ದಾರೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಹೀಗಾಗಿ ಅವರ ಆಪ್ತರಾಗಿರಬಹುದು, ಅವರ ಕುಟುಂಬಸ್ಥರನ್ನು ಕೂಡ ಸಂಪರ್ಕಿಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ದದ್ದಲ್ ಬಗ್ಗೆ ಕೆಲವೊಂದು ಮಾಹಿತಿಗಳು ಸಿಕ್ಕಂತಹ ಸಂದರ್ಭದಲ್ಲಿ ಲಾಕ್ ಮಾಡೋದಂತೂ ಸುಳ್ಳಲ್ಲ. ಲಾಕ್ ಮಾಡಿ ಕರೆತಂದು ಅದಾದ್ಮೇಲೆ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ವಿಚಾರಣೆ ಸಂದರ್ಭದಲ್ಲಿ ಸರಿಯಾದ ಮಾಹಿತಿಯನ್ನ ಕೊಡದೆ ಹೋದ್ರೆ ಅವರನ್ನು ಕೂಡ ನಾಗೇಂದ್ರರಂತೆ ಬಂಧಿಸಿ ಮುಂದಿನ ದಿನಮಾನಗಳಲ್ಲಿ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡುವಂತಹ ಸಾಧ್ಯತೆ ಇರುವಂತದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.